Hi hello friends, ಎಲ್ರಿಗೂ ನಮಸ್ಕಾರ. ಇವತ್ತು ನೀವು ನೋಡ್ತಿದ್ದೀರಾ technical Loki YouTube channel. ನಾನು ನಿಮ್ಮ ಲೋಕೇಶ್. ಗೈಸ್, ಇವತ್ತಿನ ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತಾ ಇರೋ ಮಾಹಿತಿ ಆದರೂ ಏನಪ್ಪ ಅಂತಂದರೆ, ಫ್ರೆಂಡ್ಸ್, ಪ್ರತಿಯೊಬ್ಬರಿಗೂ ಕೂಡ ತುಂಬ ದಿನ ಆಯಿತು, ತುಂಬ ತಿಂಗಳುಗಳೇ ಆಯಿತು ಗೃಹಲಕ್ಷ್ಮಿ ಹಣ ಬಂದು. ಗೃಹಲಕ್ಷ್ಮಿ ಹಣ ಬರದೇ ಇರೋದಕ್ಕೆ ಕಾರಣ ಏನು ಅಂತ ನೀವು ಕೇಳೋದೇ ನಮಗೆ ಕಂಪ್ಲೀಟಾಗಿ ನಿಮಗೆ ಈ ಇವತ್ತಿನ ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ತಿಳಿಸ್ಕೊಡೋಕ್ಕೂ ಮುಂಚೆ ಗೊತ್ತಲ್ವಾ, ನೀವೇನಾದರೂ ಫಸ್ಟ್ ಟೈಮ್ ವೀಡಿಯೋ ನೋಡ್ತಾ ಇರೋ ಫಸ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ಕಂಟಿನ್ಯೂಸ್ಲಿ ನೋಡ್ತಾ ಹೋಗಿ, ನಿಮಗೂ ಕೂಡ ಮಾಹಿತಿ ಸಿಗುತ್ತೆ. ಓಕೆನಾ ಗೈಸ್, ಬನ್ನಿ ಹಾಗಾದರೆ ವಿಡಿಯೋ ಆದರೆ ಸ್ಟಾರ್ಟ್ ಮಾಡ್ತಾ ಹೋಗೋಣ. ಮೊದಲನೇದಾಗಿ ಗೃಹಲಕ್ಷ್ಮಿ ಕಂತಿನ ಹಣ ಏನಕ್ಕೆ ಬಂದಿಲ್ಲ ಅಂತ ನೀವು ಕೇಳೋದೇ ಆದರೆ ಫ್ರೆಂಡ್ಸ್, ನಿಮಗೆ ಗೊತ್ತಿರ್ಬೋದು, ಪ್ರತಿಯೊಂದು ಪದಾರ್ಥಗಳ ಬೆಲೆ ಏರಿಕೆ ಆಗ್ತಾ ಇದೆ. ಅಂದರೆ ಅರ್ಥ ಮಾಡ್ಕೊಳ್ಳಿ, ಸರ್ಕಾರದ ಒಂದು ಖಜಾನೆಯಲ್ಲಿ ಹಣ ಕಮ್ಮಿ ಆಗ್ತಾ ಇದ್ದ ಹಾಗೆ, ಓಕೆನಾ, ಎಲ್ಲಿಂದನೂ ಕೂಡ ಇನ್ಕಮ್ ಬರ್ತಾ ಇಲ್ಲ. ಈಗ ಸಾರಿಗೆ ಡಿಪಾರ್ಟ್ಮೆಂಟಿಗೆ ಬಂದರೆ ಮಹಿಳೆಯರಿಗೆ ಉಚಿತ ಫ್ರೀನ ಬಸ್ ಬಿಟ್ಟಿದ್ದಾರೆ, ಅಷ್ಟಕ್ಕೆ ಅಷ್ಟರಲ್ಲೇ ಅದರಿಂದನೂ ಕೂಡ ದುಡ್ಡು ಬರ್ತಿರುವಂಥದ್ದು. ಇನ್ನು ಅದು ಬಿಟ್ಟರೆ ಮದ್ಯಪಾನದಿಂದ ಅಮೌಂಟು ತುಂಬ ಹೆಚ್ಚಿನ ದರದಲ್ಲೇ ಬರ್ತಿರ್ಬೋದು, ಆದರೆ ಅದು ಯಾವುದೇ ಕಾರಣಕ್ಕೂ ಕೂಡ ಸಾಲ್ತಿಲ್ಲ ಅಂತ ನಾನು ಒಂದು ತಿಳ್ಕೊಂಡಿರ್ತೀನಿ. ಇನ್ನು ಅದು ಬಿಟ್ಟರೆ ನೀವು ವಿದ್ಯುತ್ ಬಂದರೆ, ಅಂದರೆ ಶಕ್ತಿ ಯೋಜನೆಗೆ ಬಂತು ಅಂತ ಹೇಳೋದೇ ಆದರೆ, ಶಕ್ತಿ ಯೋಜನೆ ಸಾರಿ ಗೃಹ ಜ್ಯೋತಿಗೆ ಬಂತು ಅಂತ ಹೇಳೋದೇ ಆದರೆ ನೀವು ಅಬ್ಸರ್ವ್ ಮಾಡಬಹುದು. ಏನು ಅಂತಂದರೆ 200 ಯೂನಿಟ್ ಮೇಲೆ ನೀವು ಓಡಿಸಿದ್ರೆ ಮಾತ್ರ ದುಡ್ಡು ಬರಲ್ಲ ಅಂತ ಹೇಳಿದರು. ಇವಾಗ ಅದನ್ನು ಕೂಡ ಜನರು ಯಾವುದೇ ಕಾರಣಕ್ಕೂ ಕೂಡ 200 ಯೂನಿಟ್ ಮೇಲೆ 1% ಬಂದರೂ ಕೂಡ ಅದಕ್ಕೆ ಸೇರ್ಸಿ ಕಟ್ಟಬೇಕಾಗುತ್ತೆ ಅಂತ ಮೊದಲೇ ಹೇಳಿಕೆನ ಕೊಟ್ಟಿದ್ರು. ಆದರೂ ಕೂಡ ಕಟ್ತಾ ಇದ್ದಾರೆ, ಇಲ್ಲ ಅಂತಲ್ಲ. ಅದು ಈಗಲೂ ಕೂಡ ಸ್ವಲ್ಪ ಕೆಲವೊಮ್ಮೆ ಜಾರಿಗೆ ಬಂದಿದೆ, ಅಷ್ಟೇನು ಬೆಳಕಿಗೆ ಬಂದಿಲ್ಲ ಅಂದ್ಕೊಳ್ತೀನಿ ಅದು. ಇವಾಗ ಅದ್ರದ್ದು ಕೂಡ ಅಮೌಂಟು ಅಷ್ಟಕ್ಕೆ ಅಷ್ಟರಲ್ಲೇ, ಓಕೆನಾ. ಇದರಿಂದಾಗಿ ಇನ್ಕಮ್ ಎಲ್ಲಿಂದ ಬರುತ್ತೆ ಸರ್ಕಾರಕ್ಕೆ ನೀವು ಅಂದ್ಕೊಳ್ಬೋದು. ಇನ್ಕಮು ತುಂಬ ಚೆನ್ನಾಗಿ ಬರ್ತಾ ಇರ್ಬೋದು, ಇಲ್ಲ ಅಂತಲ್ಲ. ಆದರೆ ಅಮೌಂಟು ಗೃಹಲಕ್ಷ್ಮಿ ಒಂದು ಏನಿದೆ ಯೋಜನೆ, ಆ ಯೋಜನೆಗೆ ಅಮೌಂಟು ಸರ್ಕಾರದ ಖಜಾನೆಯಲ್ಲಿರುವಂತಹ ಹಣ ಸಾಲ್ತಿಲ್ಲ. ಎತ್ತಾಗೋದ್ರೂ ಕೂಡ ಅಮೌಂಟು ಕಮ್ಮಿ ಖಾಲಿ ಆಗ್ತಾ ಬರ್ತಾನೆ ಇದೆ ಹೊರತು ಈ ಬೆಲೆ ಏರಿಕೆ ಮಾಡ್ತು ಅಂದರೆ ಜನಗಳ ಒಂದು ಹೊಟ್ಟೆ ಮೇಲೆ ಹೊಡೆದಾಗ ಆಗುತ್ತೆ. ಈ ಫ್ರೀ ಯೋಜನೆಗಳನ್ನ ತಂದು ಈ ರೀತಿ ಮಾಡಿದ್ದಾರೆ, ಅದರಿಂದಾಗಿ ನಿಮ್ಮ ಒಂದು ಅಮೌಂಟ್ ಕೂಡ ಬರ್ತಾ ಇಲ್ಲ. ಇದಕ್ಕೆ ಏನು ಸೊಲ್ಯೂಷನ್ ಅಂತ ನೀವು ಕೇಳೋದೇ ಆದರೆ ಏನೂ ಇಲ್ಲ, ನಾವು ಮಾಡ್ಕೊಂಡಿರುವ ತಪ್ಪು ಇದು. ನಮ್ಮ ಒಂದು ದುಡ್ಡು ಕೊಟ್ಟಿರೋ ಒಂದು ಕಾರಣಕ್ಕಾಗಿ ನಮ್ಮ ತಮ್ಮ ತಮ್ಮ ಹೋಟುಗಳನ್ನು ಮಾರ್ಕೊಂಡಿದ್ದೀವಿ, ಅನುಭವಿಸ್ಬೇಕಾಗಿದೆ, ಓಕೆನಾ. ಇದ್ರ ಮೇಲೆ ಏನೂ ಇಲ್ಲ. ಇನ್ನೂ ಬೆಲೆ ಏರಿಕೆ ಮಾಡ್ತಾರೆ ಕಮ್ಮಿ ಮಾಡ್ತಾರೆ ಅಂತ ಗೊತ್ತಿಲ್ಲ. ಕಮ್ಮಿ ಮಾಡಿದ್ರೆ ಉಪಯೋಗ ಆಗುತ್ತೆ, ಬೆಲೆ ಜಾಸ್ತಿ ಮಾಡ್ತು ಅಂದರೆ ನಮ್ಮ ಹೊಟ್ಟೆ ಮೇಲೆ ಹೊಡೆದು ತಿರ್ಗಾ ನಮಗೆ ದುಡ್ಡು ಕೊಡ್ತಾರೆ, ಓಕೆನಾ. ಡೈಲಿ ಕೂಲಿನಲ್ಲಿ ಮಾಡ್ಕೊಂಡು ಜೀವನ ಮಾಡೋರು ತುಂಬಾ ಕಷ್ಟ ಆಗುತ್ತೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ, ಓಕೆನಾ. ಈ ವಿಡಿಯೋ ಇಷ್ಟೇ. ಅಮೌಂಟ್ ಬರಬೇಕು ಅಂತಂದರೆ ಬೆಲೆ ಏರಿಕೆ ಮಾಡಬೇಕು, ಅದರಿಂದ ಬಂದಂತಹ ಹಣವನ್ನು ನಿಮಗೆ ಹಾಕಬೇಕು, ಓಕೆನಾ. ಈ ರೀತಿ ಮಾಡೋದ್ರಿಂದ ಮಾತ್ರ ನಿಮಗೆ ದುಡ್ಡನ್ನು ಪಡೆಯೋದಕ್ಕೆ ಸಾಧ್ಯ. ವಿಡಿಯೋ ಇಷ್ಟೇ. ಏನಕ್ಕೆ ಹಣ ಬಂದಿಲ್ಲ ಅನ್ನೋ ಒಂದು ನಿಮ್ಮ ಫ್ರೆಂಡ್ಸ್ಗೆ ಇದನ್ನು ಶೇರ್ ಮಾಡಿ. Love you all, take care, bye friends.